ಊಟದ ನಂತರ ಎಲೆ ಅಡಿಕೆ ಜಗಿಯುವುದು ಒಂದು ಸಂಪ್ರದಾಯ. ಎಲ್ಲ ಸಂಪ್ರದಾಯಸ್ಥ ಮನೆಗಳಲ್ಲಿ ಊಟದ ನಂತರ ಬಂದವರಿಗೆ ಎಲೆ ಅಡಿಕೆ ಕೊಟ್ಟು ಗೌರವಿಸುತ್ತಾರೆ. ದಕ್ಷಿಣ ಭಾರತದಲ್ಲಿ ವೀಳ್ಯದೆಲೆಗೆ ವಿಶೇಷ ಸ್ಥಾನಮಾನವಿದೆ. ಅಂತೆಯೇ ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಜಗದಾಳ ಗ್ರಾಮವು ವೀಳ್ಯದೆಲೆ ರೈತರಿಂದ ಕೂಡಿದೆ. ಅಂತಾರಾಷ್ಟ್ರೀಯ ಮಟ್ಟದ ವ್ಯಾಪಾರಿ ಕೇಂದ್ರ ಸ್ಥಾನವಾಗಿದ್ದು, ಸುತ್ತಮುತ್ತಲಿನ ಗ್ರಾಮದ ಜನರ ಕಾರ್ಯ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಎಲೆಗಳನ್ನು ರಫ್ತು ಮಾಡುವ ಕಾರ್ಯದಲ್ಲಿ ತೊಡಗುವುದು ಸಾಮಾನ್ಯ. ಕೋವಿಡ್ ನೈನ್ಟೀನ್ ಆವರಿಸಿದ ನಂತರ ಮಂದಗತಿಯಲ್ಲಿದ್ದ ವೀಳ್ಯದೆಲೆ ಮಾರುಕಟ್ಟೆ ಇದೀಗ ಚೇತರಿಸಿಕೊಂಡಿದ್ದು, ಸುಮಾರು ಹನ್ನೆರಡು ಸಾವಿರ ವೀಳ್ಯದೆಲೆ ಹೊಂದಿದ್ದ ಪ್ರತಿ ಡಂಪೆಯು ಇನ್ನೂರರಿಂದ ಮುನ್ನೂರು ರೂಪಾಯಿಗೆ ಇಳಿಕೆ ಕಂಡಿತು. ಇದೀಗ ಮೂರು ಸಾವಿರದಿಂದ ಮೂರು ಸಾವಿರದ ಐನೂರರವರೆಗೆ ಏರಿಕೆ ಕಂಡಿದ್ದು, ರೈತರ ಮುಖದಲ್ಲಿ ಮಂದಹಾಸ ಮೂಡುವಲ್ಲಿ ಕಾರಣವಾಗಿದೆ. ಈ ಭಾಗದಲ್ಲಿ ಸುಮಾರು ಆರುನೂರಕ್ಕೂ ಅಧಿಕ ಎಕರೆಯಷ್ಟು ವೀಳ್ಯದೆಲೆ ಬೆಳೆದಿದ್ದು, ಮಳೆರಾಯನ ಆರ್ಭಟದಿಂದ ಬಹುತೇಕ ತೋಟಗಳು ಜವಾಳು ನೀರಿನಿಂದ ಕೂಡಿದ್ದು, ಶೇಕಡಾ ಅರವತ್ತರಷ್ಟು ವೀಳ್ಯದೆಲೆ ಬೆಳೆ ನಾಶ ಹೊಂದಿದೆ. ಇನ್ನುಳಿದ ಭೂಮಿಯಲ್ಲಿ ಬೆಳೆದ ವೀಳ್ಯದೆಲೆ ಬಂಗಾರದ ಬೆಲೆ ಬರುವಲ್ಲಿ ಕಾರಣವಾಗಿದೆ. ಸಂತಿ ಎಲೆ, ಕಲ್ಲಿ ಎಲೆ, ಪಾಪಡ ಎಲೆ ಎಂದು ಇವರುಗಳಲ್ಲಿ ಮೂರು ವಿಧಾನವಿದೆ. ಕಲ್ಲಿ ಎಲೆ ಮತ್ತು ಪಾಪಡ ಎಲೆ ಬೇರೆ ರಾಜ್ಯಗಳಿಗೆ ರಫ್ತಾಗುತ್ತದೆ. ಕರ್ನಾಟಕದಲ್ಲಿ ಬೆಂಗಳೂರು ಸೇರಿದಂತೆ ವಿವಿಧ ಜಿಲ್ಲೆಗಳು ಹಾಗೂ ಗುಜರಾತ, ಪೂನಾ, ಸತಾರ, ಮುಂಬೈ, ಜೌರಂಗಾಬಾದ, ಜಲಾಲ ಜೌರಂಗಾಬಾದ, ಜಲಾನ, ಬೀಡ, ನಾಸಿಕ, ಸಾವಂತವಾಡಿ, ಕಳಂಬ ಸೇರಿದಂತೆ ಮಹಾರಾಷ್ಟ್ರದ ವಿವಿಧ ಕಡೆ ಜಗದಾಳದಿಂದ ಪ್ರತಿನಿತ್ಯ ನೂರ ಐವತ್ತರಿಂದ ಇನ್ನೂರು ಟಾಕ್ಗಳು ಮಾರುಕಟ್ಟೆ ಹೋಗುತ್ತಿವೆ. ಇದೀಗ ವೀಳ್ಯದೆಲೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇದೆ, ಆದರೆ ಸಮರ್ಪಕವಾದಷ್ಟು ಬೆಲೆ ಇಲ್ಲ. ಕಳೆದ ಮಳೆರಾಯನ ನೂರಾರು ಎಕರೆ ವೀಳ್ಯದೆಲೆ ನಾಶವಾಗಿ ರೈತರು ಗೋಳಾಡುತ್ತಿದ್ದಾರೆ. ಈ ರೀತಿ ನೈಜ ಬೆಲೆಯಿಂದಾಗಿ ರೈತರು ಕೊಂಚ ನಿರಾಳತೆ ಕಾಣುವಲ್ಲಿ ಕಾರಣವಾಗಿದೆ. ರಮೇಶ ಕಬಾಡಿ, ವೀಳ್ಯದೆಲೆಗೆ ಸರ್ಕಾರದಿಂದ ಪೂರಕ ವ್ಯವಸ್ಥೆ ಇಲ್ಲ. ಶಂಕ ಹುಳುವಿನಂತೆ ವೀಳ್ಯದೆಲೆ ಭಾರಿ ಪೆಟ್ಟು ಬೀಳುತ್ತಿದೆ. ಔಷಧಿ ಬೆಲೆ ತುಂಬಾ ದುಬಾರಿ ಕಾರಣ ವೀಳ್ಯದೆಲೆ ಜನರಿಗೆ ಸಬ್ಸಿಡಿಯಾಗಿ ಔಷಧಿ ವ್ಯವಸ್ಥೆ ಕಲ್ಪಿಸಬೇಕು. ಗಂಗಪ್ಪ ಉಳ್ಳಗಡ್ಡಿ, ಮಾಜಿ ಅಧ್ಯಕ್ಷ, ಕೆಎಂಎಫ್ ವಿಜಯಪುರ, ಬಾಗಲಕೋಟೆ.
ನಾವಿಂದು ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ಜಗದಾಳ ಗ್ರಾಮದಲ್ಲಿದ್ದೇವೆ. ಇದು ವೀಳ್ಯದೆಲೆಯ ಒಂದು ತೋಟ ನೀವು ನೋಡ್ತಾ ಇರೋದು. ಇಲ್ಲಿ ಯಾವ ರೀತಿ ಒಂದು ಫಲವತ್ತಾದದ್ದು ಬಂದಿದೆ ಅಂತ ನಾವಿಲ್ಲಿ ಕಾಣಬಹುದು. ಅದೇ ರೀತಿಯಾಗಿ ಕೊರೋನಾ ಸಂದರ್ಭದಲ್ಲಿ ಇಲ್ಲಿನ ರೈತರಿಗೆ ಈ ವೀಳ್ಯದೆಲೆಯನ್ನು ಇಟ್ಕೊಂಡು ಸಿಕ್ ಆ, ಸಾಕಷ್ಟು ಹಾನಿ ಅನುಭವಿಸಿದ್ರು. ಇದೀಗ ಕಳೆದ ಒಂದು ಹದಿನೈದು ದಿನಗಳಲ್ಲಿ ಇವರ ಒಂದು ಆ, ಬಂಗಾರದ ಬೆಲೆ ವೀಳ್ಯದೆಲೆಗೆ ಬಂದಿದೆ ಅಂತ ನಾವು ಹೇಳ್ಬೋದು. ಹೆಂಗಂದ್ರೆ, ಯಾವ ರೀತಿ ಅಂತಂದ್ರೆ, ಮುಂಚೆ ನೂರ ಐವತ್ತು ಎರಡ್ನೂರು ರೂಪಾಯಿಗೆ ಒಂದು ಡಬ್ಬಿ ಹೋಗ್ತಾ ಇತ್ತು. ಒಂದು ಡಬ್ಬಿಯಲ್ಲಿ ಸುಮಾರು ಹನ್ನೆರಡು ಸಾವಿರ ಎಲೆಗಳನ್ನು ಒಳಗೊಂಡಂಥ ಒಂದು ಡಬ್ಬಿ ಅದು. ಈಗ ಅದು ಅದರ ಬೆಲೆ ಎರಡ್ನೂರರಿಂದ ಮುನ್ನೂರು ರೂಪಾಯಿ ಇದ್ದಿದ್ದನ್ನು ದಿಢೀರ್ನೆ ಮೂರರಿಂದ ಮೂರುವರೆ ಸಾವಿರಗೆ ಏರಿಕೆ ಕಂಡಿದೆ.
ಅದೇ ರೀತಿಯಾಗಿ ಇವರಿಗೆ ಮೂಲ ಒಂದು ಆ, ಮಾರುಕಟ್ಟೆ ಅಂತಂದ್ರೆ ನಮ್ಮ ಕರ್ನಾಟಕದ ರಾಜಧಾನಿ ಆಗಿರುವಂತಹ ಬೆಂಗಳೂರು, ಅದೇ ರೀತಿಯಾಗಿ ಮಹಾರಾಷ್ಟ್ರದ ಮುಂಬೈ, ಗುಜರಾತ್, ಹೀಗೆ ಹಲವಾರು ರಾಜ್ಯಗಳಲ್ಲಿ ಇಲ್ಲಿಂದನೇ ರಫ್ತು ಮಾಡ್ತಾ ಇದ್ದಾರೆ.
ಹ್ಞೂ.
ಆದರೆ ಈ ಒಂದು ಕಳೆದ ಹದಿನೈದು ದಿವಸಗಳಿಂದ ಇಲ್ಲಿಯ ಒಂದು ವೀಳ್ಯದೆಲೆಯ ಶುಕ್ರ ದಶೆ ಇವರು ರೈತರನ್ನ ಕೈ ಹಿಡಿದಿದೆ ಅಂತ ನಾವು ಹೇಳ್ಬೋದು. ಕೊರೋನಾ ಸಂದರ್ಭದಲ್ಲಿ ಸಾಕಷ್ಟು ಹಾನಿ ಅನುಭವಿಸಿ ಒಂದು ದಯನೀಯ ಸ್ಥಿತಿ ಈ ರೈತರದ್ದು ಆಗಿತ್ತು. ಇದೀಗ ಆ, ವೀಳ್ಯದೆಲೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇದ್ರೂ ಸಹಿತ ಆ, ಒಂದು ಸಮಾಧಾನಕರವಾದಂತಹ ಬೆಲೆ ಅವರಿಗೆ ಬಂದಿರೋದು ಒಂದು ಸ್ವಾಗತಾರ್ಹ ಅಂತ ಅವ್ರು ಹೇಳ್ಬೋದು. ಅಲ್ಲದೆ ಇದೇ ರೀತಿಯಾಗಿ ಪ್ರತಿ ವರ್ಷ ಅವರಿಗೆ ಹಾನಿ ಅನ್ನುವುದು.
Mallikarjuna Tungala, M R news, Bagalkot. ಇದಿಷ್ಟು ಈ ಕ್ಷಣದ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಎಂಆರ್ ನ್ಯೂಸ್. ನಾವು ನಡೆದಿದೆ ನುಡಿಯುವವರು.